ಇನ್ನು ಖಾಕಿಯ ಬಲ ಇತ್ತು, ಖಾದಿಯ ಬೆಂಬಲ ಇತ್ತು. ಇದೀಗ ರನ್ಯಾ ಕೇಸ್ನಲ್ಲಿ ಕಾವಿಯ ನೆರಳು ಬಿದ್ದಿದೆ. ಆ ಸ್ವಾಮೀಜಿಯ ಮನೆಯಲ್ಲಿ ಸಿಕ್ಕಂತ ಗೋಲ್ಡ್ ಈ ಕೇಸ್ಗೆ ಲಿಂಕ್ ಇರೋ ಬಗ್ಗೆ ಅಧಿಕಾರಿಗಳು ಅನುಮಾನ ವ್ಯಕ್ತಪಡಿಸೋದಕ್ಕೆ ಕಾರಣ ಆಗಿದೆ. ಈ ಮಧ್ಯೆ ರನ್ಯಾ ಬೆಂಗಳೂರು ಏರ್ಪೋರ್ಟ್ನಲ್ಲಿ ಲಾಕ್ ಆಗಿದ್ದು ಹೇಗೆ ಅನ್ನುವ ವಿಚಾರವೂ ಕೂಡ ಇದೀಗ ಬಯಲಾಗಿದೆ.
ಖಾಕಿ ನೆರಳು, ಖಾದಿ ಬಲ, ಈಗ ರನ್ಯಾ ಕೇಸ್ಗೆ ಕಾವಿ ಲಿಂಕ್. Dubai ನಲ್ಲೇ ಆಫೀಸ್, ಅಲ್ಲೇ ಡೀಲ್, ಸ್ಮಗ್ಲಿಂಗ್ಗೆ ಸ್ವಾಮೀಜಿ ಕೃಪೆ. ರನ್ಯಾ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ದಿನಕ್ಕೊಂದು ಸ್ಫೋಟಕ ಸಂಗತಿ ಹೊರಬೀಳ್ತಿದೆ. ಕಳ್ಳ ಸಾಗಾಣೆ ಹಿಂದಿನ ರಹಸ್ಯ ಭೇದಿಸ್ತಿರೋ ಡಿಆರ್ಐ ಅಧಿಕಾರಿಗಳಿಗೆ ಇದರ ಹಿಂದೆ ಸಿಂಡಿಕೇಟ್ ಇದೆ ಅನ್ನೋ ಸುಳಿವು ಸಿಕ್ಕಿದೆ. ಈ ಸ್ಮಗ್ಲಿಂಗ್ ಸಿಂಡಿಕೇಟ್ಗೆ ಪ್ರಭಾವಿ ಸ್ವಾಮೀಜಿ ಕೃಪಕಟಾಕ್ಷ ಇರೋದು ಗೊತ್ತಾಗಿದೆ. Dubai ನಲ್ಲಿ ಆಫೀಸ್ ತೆರೆದು ಡೀಲಿಂಗ್ ಮಾಡ್ತಿದ್ದ Swamiji crypto currency money exchange ವ್ಯವಹಾರ ನಡೆಸ್ತಿದ್ದ ಅನ್ನೋದು ಗೊತ್ತಾಗಿದೆ. ರನ್ಯಾ ತರುಣ್ ಬಂಧನ ಬೆನ್ನಲ್ಲೇ ಮಹತ್ವದ ವಿಚಾರ ರಿವೀಲ್ ಆಗಿದೆ. ಅದು ಹೇಗೆ ಅಂದ್ರೆ, ಈ ಹಿಂದೆ ಸ್ವಾಮೀಜಿ ಮನೆ ಮೇಲೆ ದಾಳಿ ನಡೆಸಿದಾಗ ಚಿನ್ನ ಸಿಕ್ಕಿತ್ತು. ಹೀಗಾಗಿ ಚಿನ್ನದ ಹಳೆ ಜಾಡು ಭೇದಿಸಿದಾಗ ಸ್ವಾಮೀಜಿ ಲಿಂಕ್ ಇದೆ ಎನ್ನಲಾಗ್ತಿದೆ. ಹೀಗೆ ಬಾಯ್ ಫ್ರೆಂಡ್ ಜೊತೆ ಸೇರಿ ಸ್ವಾಮೀಜಿ ಖಾಕಿ ಖಾದಿಯ ನೆರಳಿನಲ್ಲಿ ಚಿನ್ನ ತರ್ತಿದ್ದ ರನ್ಯಾ ಅದ್ಹೆಂಗೆ ಲಾಕ್ ಆದ್ಲು ಅನ್ನೋದನ್ನ ತೋರಿಸ್ತೀವಿ ನೋಡಿ. Dubai ನಿಂದ ಚಿನ್ನ ಸಾಗಿಸೋಕೆ ಮಾಸ್ಟರ್ ಪ್ಲಾನ್ ಮಾಡಿದ್ದ ರನ್ಯಾ ಸೊಂಟ, ಮಂಡಿ, ಹೊಟ್ಟೆ, ತೊಡೆ ಭಾಗ ಮತ್ತು ಶೂರಲ್ಲಿ ಚಿನ್ನದ ಬಾರ್ಗಳನ್ನ ಅಂಟಿಸಿಕೊಂಡಿದ್ಲು. ದೇಹದ ಮೇಲಿದ್ದ ಗೋಲ್ಡ್ ಬಾರ್ಗಳಿಗೆ ಟೇಪ್ ಹಾಕಿದ್ಲು. ಹೀಗೆ ಬರೋಬ್ಬರಿ 12 ಕೋಟಿ 56 ಲಕ್ಷ ಮೌಲ್ಯದ 14 ಕೆಜಿ 213 ಗ್ರಾಂ ಇಟ್ಕೊಂಡಿದ್ಲು. ಈಸಿಯಾಗಿ ಪಾಸ್ ಆಗಬಹುದು ಎಂದ್ಕೊಂಡಿದ್ದ ರನ್ಯಾಗೆ ಮೆಟಲ್ ಡಿಟೆಕ್ಟರ್ ಮುಳುವಾಗಿದೆ. ಕ್ಲೀನ್ ಚಾನೆಲ್ ಮೂಲಕ ಅಂದ್ರೆ ಮೆಟಲ್ ಡಿಟೆಕ್ಟರ್ ಇಲ್ಲದೆ ಯಾವುದೇ ತಪಾಸಣೆ ಇಲ್ಲದೆ ಹೊರಬರಲು ಪ್ರಯತ್ನಿಸಿದ್ರು. ಸಿಬ್ಬಂದಿಗೆ ಅನುಮಾನ ಬಂದು ತಪಾಸಣೆಗೆ ಒಳಪಡಿಸಿದಾಗ ಮೆಟಲ್ ಡಿಟೆಕ್ಟರ್ ಸೈರನ್ ಆಗಿತ್ತು. ಟ್ರಾಲಿ ಬ್ಯಾಗ್ನಲ್ಲಿ ಚಿನ್ನ ಪತ್ತೆಯಾಗಿರಲಿಲ್ಲ. ನಂತರ ರನ್ಯಾಳನ್ನ ದೈಹಿಕವಾಗಿ ಪರೀಕ್ಷೆಗೊಳಪಡಿಸಿದಾಗ ಲಾಕ್ ಆಗಿದ್ದಾಳೆ. ಹೀಗೆ 14 ಕೆಜಿ ಚಿನ್ನ ಸಾಗಿಸಿದ್ದ ರನ್ಯಾಳಿಂದ ಭಾರತಕ್ಕೆ 4 ಕೋಟಿ 83 ಲಕ್ಷ ಸುಂಕ ನಷ್ಟವಾಗಿದೆ. ಅರೆಸ್ಟ್ ನಂತರ ಚಿನ್ನದ ಮೂಲ ಕೆದಕಿದ ಅಧಿಕಾರಿಗಳು. ರನ್ಯಾ ಮನೆಯಲ್ಲಿ 2 ಕೋಟಿ, ಸಿಬಿಐ ಬಳಿಕ IT entry.
ರನ್ಯಾ ಅರೆಸ್ಟ್ ಆದ ನಂತರ ಚಿನ್ನದ ಮೂಲ ಕೆದಕಿದ ಡಿಆರ್ಐ ಅಧಿಕಾರಿಗಳು ಮನೆಗೆ ಕರೆದೊಯ್ದು ವಿಚಾರಣೆ ನಡೆಸಿದ್ರು. ಈ ವೇಳೆ ಮನೆಯಲ್ಲಿ 2 ಕೋಟಿ 67 ಲಕ್ಷ ಪತ್ತೆಯಾಗಿತ್ತು. ಈ ಹಣದ ಮೂಲದ ಬಗ್ಗೆ ರನ್ಯಾ ಸರಿಯಾದ ಮಾಹಿತಿ ನೀಡಿಲ್ಲ. ಹೀಗಾಗಿ IT entry ಕೊಟ್ಟು ತನಿಖೆ ನಡೆಸಲು ಸಿದ್ಧತೆ ನಡೆಸಿದೆ. ಇನ್ನು ಸಿಬಿಐ ಕೂಡ ಚಿನ್ನದ ಗಣಿಗೆ ಇಳಿದಿದ್ದು ಪ್ರೋಟೋಕಾಲ್ ಅಧಿಕಾರಿಗಳನ್ನ ವಿಚಾರಣೆಗೊಳಪಡಿಸಿದೆ. ಜಾಮೀನು ನಿರೀಕ್ಷೆಯಲ್ಲಿದ್ದ ರನ್ಯಾಗೆ ನಿರಾಸೆ, ಇನ್ನೆರಡು ದಿನ ಜೈಲೇ ಗತಿ. ಸ್ಮಗ್ಲಿಂಗ್ ಕೇಸ್ನಲ್ಲಿ ಜೈಲು ಪಾಲಾಗಿರೋ ನಟಿ ರನ್ಯಾ ಇವತ್ತು ಜಾಮೀನು ಸಿಗುತ್ತೆಂಬ ನಿರೀಕ್ಷೆಯಲ್ಲಿದ್ಲು. ಆದರೆ ವಾದ ಪ್ರತಿವಾದ ಆಲಿಸಿದ ಆರ್ಥಿಕ ಅಪರಾಧಗಳ ಕೋರ್ಟ್ ಆದೇಶ ಕಾಯ್ದಿರಿಸಿದೆ. ಮಾರ್ಚ್ 14ಕ್ಕೆ ರನ್ಯಾ ಜಾಮೀನು ಭವಿಷ್ಯ ಗೊತ್ತಾಗಲಿದೆ. ಹಾಗಾದ್ರೆ ಇವತ್ತು ಏನೆಲ್ಲ ವಾದ ಪ್ರತಿವಾದ ಆಯ್ತು ಅಂತ ನೋಡೋದಾದ್ರೆ, ರನ್ಯಾ ಪರ ವಕೀಲ ವಾದ ಮಂಡಿಸಿದ ಕಿರಣ್ ಜವಳಿ ಬಂಧನದ ವೇಳೆ ಅರೆಸ್ಟ್ ಮೆಮೊ ನೀಡಿಲ್ಲ ಅಂದ್ರು. ಇದಕ್ಕೆ ಪ್ರತಿವಾದ ಮಂಡಿಸಿದ ಡಿಆರ್ಐ ಪರ ವಕೀಲ ಮಧುರಾವ್ ಅರೆಸ್ಟ್ ಮೆಮೊ ನೀಡಲಾಗಿದೆ, ಕಾರಣವನ್ನು ಕೊಟ್ಟಿದ್ದೇವೆ ಅಂದ್ರು. ಬಂಧನದ ವೇಳೆ ಸುಪ್ರೀಂ ಕೋರ್ಟ್ ಆದೇಶ ಉಲ್ಲಂಘನೆಯಾಗಿದೆ ಅಂತ ರನ್ಯಾ ಪರ ವಕೀಲರು ಹೇಳಿದ್ರು. ಸುಪ್ರೀಂ ತೀರ್ಪು ಪಾಲಿಸಿಯೇ ಬಂಧಿಸಲಾಗಿದೆ ಅಂತ ಡಿಆರ್ಐ ಪರ ವಕೀಲರು ವಾದ ಮಂಡಿಸಿದ್ರು. ಕಸ್ಟಮ್ಸ್ ಕಾಯ್ದೆಯನ್ನ ಡಿಆರ್ಐ ಪಾಲಿಸಿಲ್ಲ ಎಂಬ ವಾದಕ್ಕೆ ಕಸ್ಟಮ್ಸ್ ನಂತರ ಗ್ರೀನ್ ಏರಿಯಾ ದಾಟಿದ ಬಳಿಕವೇ ಶೋಧ ನಡೆಸಲಾಗಿದೆ ಅಂತ ಪ್ರತಿವಾದ ಮಂಡಿಸಿದ್ರು. ತನಿಖೆಯಲ್ಲಿ ಸಾಕಷ್ಟು ಲೋಪವಿದೆ ಎಂದಿದ್ದಕ್ಕೆ ಪ್ರೋಟೋಕಾಲ್ ನೆರವು ಪಡೆದು ಸ್ಮಗ್ಲಿಂಗ್ ಮಾಡಲಾಗಿದೆ, ಇದು ಗಂಭೀರ ಅಪರಾಧ ಅಂತ ಡಿಆರ್ಐ ಪರ ವಕೀಲರು ಹೇಳಿದ್ರು. ಇದಾದ ನಂತರ ರನ್ಯಾ ಪರ ವಕೀಲರು ಮಹಿಳೆಯರಿಗೆ ಜಾಮೀನು ಪಡೆಯಲು ವಿಶೇಷ ವಿನಾಯಿತಿ ಇದೆ, ಜಾಮೀನು ನೀಡಬೇಕಂತ ವಾದಿಸಿದ್ರು. ಮಹಿಳೆಯಾಗಿದ್ರೂ ಕೃತ್ಯ ಪರಿಗಣಿಸಬೇಕು, ಜಾಮೀನು ನಿರಾಕರಿಸಬೇಕು ಅಂತ ಡಿಆರ್ಐ ಪರ ವಕೀಲರು ಪ್ರಬಲ ವಾದ ಮಂಡಿಸಿದ್ರು. ಜಾಮೀನು ನೀಡಲು ಯಾವುದೇ ಯೋಗ್ಯ ಕಾರಣಗಳಿಲ್ಲ. ರನ್ಯಾ ಬಳಿ Dubai ನಿವಾಸಿಯಾಗಿರುವ ಐಡೆಂಟಿಟಿ ಕಾರ್ಡ್ ಇದೆ. ಹೀಗಾಗಿ ಆಕೆ ದೇಶ ಬಿಟ್ಟು ಪರಾರಿಯಾಗುವ ಸಾಧ್ಯತೆ ಇದೆ. ಜಾಮೀನು ನೀಡಬಾರದು ಅಂತ ವಾದ ಮಾಡಿದ್ರು. ಅಂತಿಮವಾಗಿ ಕೋರ್ಟ್ ಆದೇಶವನ್ನ ಮಾರ್ಚ್ 14ಕ್ಕೆ ಕಾಯ್ದಿರಿಸಿತು. ಪ್ರಜ್ವಲ್ ಜೊತೆ ರಮೇಶ್, TV9, Bengaluru.